Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತು ನಾವು ನೋಡ್ತಾ ಹೋದರೆ ನಂಬರ್ಸನ್ನು ನೋಡ್ತಾ ಹೋದ್ವಿ. ತುಂಬ ಇಲ್ಲಿಗೆ ಎಷ್ಟು ನಂಬರ್ಸ್ಗಳು ನೋಡಿದ್ವಿ, ಸ್ವಾಭಾವಿಕ ಸಂಖ್ಯೆಗಳಾಗಿರ್ಬೋದು ಅಥವಾ ಹೋಲ್ ನಂಬರ್ಸು, ಇಂಟೀಜರ್ಸ್ ಇದೆಲ್ಲ ನೋಡ್ತಾ ಹೋದ್ವಿ. ಸೊ ಅದರ ಜೊತೆಗೆ ನೆಕ್ಸ್ಟ್ ಒಂದು ಕ್ಲಾಸನ್ನು ನೋಡಿದ್ವಿ, ಯಾವುದಂತ ಹೇಳಿದರೆ ಬಾಧ್ಯತೆಗಳ ಒಂದು ಇದನ್ನು ನೋಡ್ತಾ ಹೋದ್ವಿ. ಬಾಧ್ಯತೆಗಳು ಯಾವ ರೀತಿ ಕಂಡುಹಿಡಿಯೋದಂತಕ್ಕಂಥ ಬಾಧ್ಯತೆ ನಿಯಮಗಳನ್ನ ನೋಡ್ತಾ ಹೋದ್ವಿ. ಇದು ನೆಕ್ಸ್ಟ್ ಬಂದು ಆವೃತ ಗುಣ ಅಂತ ಹೇಳ್ತೀವಿ, ಸಂಖ್ಯೆಗಳ ಒಂದು ಆವೃತ ಗುಣ. ಈ ಒಂದು ಆವೃತ ಗುಣದ ಮೇಲೆ ಒಂದು ಪ್ರಶ್ನೆ ಇದೆ, 2023ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಈ ಒಂದು ಟಾಪಿಕನ್ನು ಇಟ್ಕೊಂಡು, ಈ ಒಂದು ಪ್ರಶ್ನೆನ ಇಟ್ಕೊಂಡು ಈ ಒಂದು ಟಾಪಿಕನ್ನು ಇವತ್ತು ನಮ್ಮ ಕ್ಲಾಸಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಏನಿದೆ ಅಂತ ಹೇಳಿದ್ರೆ, ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಕೇಳಿದರೆ ಸ್ವಾಭಾವಿಕ ಸಂಖ್ಯೆಗಳ ಗಣವು ಸಂಕಲನ ಮತ್ತು ವ್ಯವಕಲನದ ಆವೃತ ಗುಣವನ್ನು ಪಾಲಿಸುತ್ತದೆ. ಪೂರ್ಣಾಂಕಗಳ ಗಣವು ಗುಣಾಕಾರ ಮತ್ತು ಭಾಗಾಕಾರದ ಆವೃತ ಗುಣವನ್ನು ಪಾಲಿಸುತ್ತದೆ. ವಾಸ್ತವ ಸಂಖ್ಯೆಗಳ ಗಣವು ಗುಣಾಕಾರ ಮತ್ತು ಭಾಗಾಕಾರದ ಆವೃತ ಗುಣವನ್ನು ಪಾಲಿಸುತ್ತದೆ. ಭಾಗಲಬ್ಧ ಸಂಖ್ಯೆಗಳ ಗಣವು ಸಂಕಲನ ಮತ್ತು ವ್ಯವಕಲನದ ಆವೃತ ಗುಣವನ್ನು ಪಾಲಿಸುತ್ತದೆ. ಸ್ನೇಹಿತರೆ, ಇದೆಲ್ಲ ಟೋಟಲ್ ಆಗಿ ನಾವು ಒಂದು ಟಾಪಿಕ್ ಅಂತ ನೋಡ್ತಾ ಹೋಗೋಣ. ತೊಗೊಳ್ಳೋದು ಒಂದು ಪ್ರಶ್ನೆ ಆದ್ರೂ ಸಹ ಆಲ್ಮೋಸ್ಟ್ ಎಲ್ಲ ಆವೃತ ಗುಣಗಳು ಏನು ಬರುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಆವೃತ ಗುಣ ಅಂತ ಅಂದರೆ ಏನು ಅಂತ ಹೇಳಿದ್ರೆ, ಫಸ್ಟ್ ನಾವು ನೋಡ್ತಾ ಹೋದರೆ ಆವೃತ ಗುಣ ಅಂತ ಹೇಳಿದ್ರೆ ಈ ಒಂದು ಸಂಖ್ಯೆಗಳನ್ನು ನೋಡ್ತಾ ಹೋದಾಗ ನೋಡಿ ಇಲ್ಲಿ ಎರಡು ಪೂರ್ಣ ಸಂಖ್ಯೆಗಳ ಮೊತ್ತವು ಒಂದು ಪೂರ್ಣ ಸಂಖ್ಯೆ ಎಂಬುದನ್ನು ತೋರಿಸ್ಕೊಡ್ತಕ್ಕಂಥದ್ದು. ಅಂದರೆ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ನಾವು ಎರಡು ಸಂಖ್ಯೆಗಳನ್ನು ತಗೊಂಡ್ರೆ, ಎರಡು ಸಂಖ್ಯೆ it means ಅದು ಸ್ವಾಭಾವಿಕ ಸಂಖ್ಯೆನೇ ಆಗಿರಬೇಕು. ಸ್ವಾಭಾವಿಕ ಸಂಖ್ಯೆನ ತಗೊಂಡು ಅದನ್ನು ಕೂಡಿದಾಗ, ಸಂಕಲನ ಮಾಡಿದಾಗ ಅಥವಾ ವ್ಯವಕಲನ ಮಾಡಿದಾಗ ಸ್ವಾಭಾವಿಕ ಸಂಖ್ಯೆನೇ ಬರಬೇಕಲ್ಲಿ. ಅರ್ಥ ಮಾಡ್ಕೊಳ್ಳಿ, ಸ್ವಾಭಾವಿಕ ಸಂಖ್ಯೆಯನ್ನು ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ನ್ಯಾಚುರಲ್ ನಂಬರ್ಸಲ್ಲಿ ಯಾವುದ್ಯಾವ್ದು ಬರುತ್ತೆ? 1, 2, 3, 4 ಅಪ್ ಟು ಇನ್ಫಿನಿಟಿ ತನಕ ಬರ್ತಾ ಹೋಗುತ್ತೆ, ಹೌದಲ್ವಾ? ಸೊ ಅದಕ್ಕೆ ಅಪರಿಮಿತ ಅಂತ ಹೇಳ್ತೀವಿ, ಎಲ್ಲೇ ಅಂತಕ್ಕಂಥದ್ದು ಇಲ್ಲ. ಸೊ ಹೀಗಿರಬೇಕಾದ್ರೆ ಸಂಕಲನ ಅಂತ ತಗೊಂಡಾಗ ನಾವು ಸ್ನೇಹಿತರೆ ನೋಡಿ ಕೆಳಗಡೆ ಇದೆ, ಯಾವ ರೀತಿ ಇದೆ ಅಂತ ನೋಡ್ತೀನಿ. ಯಾವುದೇ ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡಿದರೆ ಬರುವ ಮೊತ್ತವು ಯಾವಾಗಲೂ ಸ್ವಾಭಾವಿಕ ಸಂಖ್ಯೆಯಾಗಿರಬೇಕು. ಸೊ ತಗೊಂಡಿರ್ತಕ್ಕಂಥ ಎರಡು ಸಂಖ್ಯೆನೂ ಸ್ವಾಭಾವಿಕ ಸಂಖ್ಯೆ ಆಗಿರಬೇಕು, ಬಂದಂತಹ ಉತ್ತರನೂ ಸಹ ಸ್ವಾಭಾವಿಕ ಸಂಖ್ಯೆನೇ ಆಗಿರಬೇಕು. ನೋಡಿ, ಫಾರ್ ಎಕ್ಸಾಂಪಲ್ 3 ಮತ್ತು 5 ಅಂತ ತಗೊಂಡಿದ್ದಾರೆ. 3 ಮತ್ತು 5 ಏನಿದೆ ಎರಡು ಸಹ ಸ್ವಾಭಾವಿಕ ಸಂಖ್ಯೆ, ನ್ಯಾಚುರಲ್ ಸಂಖ್ಯೆಯಲ್ಲಿ ಬರ್ತಕ್ಕಂಥ, ನ್ಯಾಚುರಲ್ ನಂಬರ್ಸಲ್ಲಿ ಬರ್ತಕ್ಕಂಥದ್ದು. 5 + 3 8 ಏನಿದೆಯೋ 8 ಸಹ ಒಂದು ನ್ಯಾಚುರಲ್ ನಂಬರ್ಸೇ ಆಗಿರುತ್ತೆ. ಸೊ ಇದನ್ನ ಸಂಕಲನದ ಆವೃತ ಗುಣ ಅಂತ ಕರಿತೀವಿ. It means ಇದು ಸ್ವಾಭಾವಿಕ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು. ಓಕೆ, ಇನ್ನು ಗುಣಾಕಾರ ನೋಡ್ತಾ ಹೋದಾಗ ಯಾವುದೇ ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನು ಗುಣಿಸಿದರೆ ಎರಡು ಸ್ವಾಭಾವಿಕ ಸಂಖ್ಯೆ, ಅದು 4 × 6 ಆಗಿರ್ಬೋದು, 6 × 8 ಆಗಿರ್ಬೋದು, ಅಥವಾ 8 × 12 ಆಗಿರ್ಬೋದು. It means ಒಂದು ಎರಡು ಸಹ ಸ್ವಾಭಾವಿಕ ಸಂಖ್ಯೆಗಳೇ ಆಗಿದ್ದು ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ಬರ್ತಕ್ಕಂಥ ರಿಸಲ್ಟ್ ಏನಿರುತ್ತೋ, ಈ 24 ಅಂತ ಏನಿದೆಯೋ, ಅಥವಾ ಈಗ 6 6 36 ಆಗಿರ್ಬೋದು, ಅಥವಾ 12 8 ಸಾರಿ 12 8 96 ಆಗಿರಬಹುದು. ಸೊ ಇದೆಲ್ಲ ಏನಂತ ಹೇಳಿದ್ರೆ ಇದು ಸಹ 96, 36, 24 ಇದೆಲ್ಲ ಸಹ ನ್ಯಾಚುರಲ್ ನಂಬರ್ಸೇ ಆಗಿರುತ್ತೆ, ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಎರಡೂ ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಕೂಡಿದಾಗ ಅಥವಾ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಬಂದಂತಹ ಉತ್ತರನೂ ಸಹ ಅದು ಸ್ವಾಭಾವಿಕ ಸಂಖ್ಯೆನೇ ಆಗಿದ್ರೆ ಅದನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳ ಸಂಕಲನ ಅಥವಾ ಗುಣಾಕಾರದ ಆವೃತ ಗುಣ ಅಂತ ಕರಿತೀವಿ. ಓಕೆ ಸ್ನೇಹಿತರೆ, ಸೊ ಎಲ್ಲ ನೋಡ್ತಾ ಹೋದಾಗೆ ಸಂಕಲನ ಮತ್ತು ಗುಣಾಕಾರದಲ್ಲಿ ಇದು 8 ಸ್ವಾಭಾವಿಕ ಸಂಖ್ಯೆ ಆಗಿರುತ್ತೆ, 24 ಸಹ ಸ್ವಾಭಾವಿಕ ಸಂಖ್ಯೆ ಆಗಿರುತ್ತೆ, 36, 96 ಇದೆಲ್ಲ ಸ್ವಾಭಾವಿಕ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಸಂಕಲನ ಮತ್ತು ಗುಣಾಕಾರ ಎರಡೂ ಸಹ ಸ್ವಾಭಾವಿಕ ಸಂಖ್ಯೆಗಳ ಒಂದು ಆವೃತ ಗುಣವನ್ನು ಪಾಲಿಸುತ್ತದೆ ಅಂತ ಹೇಳ್ಬಹುದು. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಾವುದು? ವ್ಯವಕಲನದ ಆವೃತ ಗುಣ ಅಂತ ಕೇಳಿದರೆ ವ್ಯವಕಲನ ಅಂತ ನೋಡ್ತಾ ಹೋದ ಸ್ನೇಹಿತರೆ ನೋಡಿ, ಇಲ್ಲಿ ವ್ಯವಕಲನ ಅಂತ ಅಂದಾಗ ಏನಾಗುತ್ತೆ, ಇಲ್ಲಿ ನಾವು ಹೇಳ್ದಾಗೆ ನೋಡಿ ನ್ಯಾಚುರಲ್ ನಂಬರ್ಸ್ ಅಂತ ಹೇಳಿದಾಗ ಅಲ್ಲಿ ಮೈನಸ್ಗೆ ಅವಕಾಶ ಇಲ್ಲ, ಹೌದಾ? ಮೈನಸ್ ಅಂತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ನೋಡಿ ಈಗ 5 ಮತ್ತು 7 ಅಂತ ತಗೊಂಡ್ರೆ 5 ಒಂದು ಸ್ವಾಭಾವಿಕ ಸಂಖ್ಯೆನೇ, 7 ಒಂದು ಸ್ವಾಭಾವಿಕ ಸಂಖ್ಯೆನೇ, 5 ಒಂದು ಸ್ವಾಭಾವಿಕ ಸಂಖ್ಯೆ, 7 ಸ್ವಾಭಾವಿಕ ಸಂಖ್ಯೆ. ಬಟ್ 5ನ್ನು 7ನ್ನ ಮೈನಸ್ ಮಾಡಿದಾಗ ನಮ್ಗೆ ಉತ್ತರ ಎಷ್ಟು ಬರುತ್ತೆ? -2 ಬರುತ್ತೆ. ಈ -2 ಅಂತಕ್ಕಂಥದ್ದು ಸ್ವಾಭಾವಿಕ ಸಂಖ್ಯೆಯಲ್ಲಿ ಇರೋದಿಲ್ಲ, ಮೈನಸ್ಗೆ ಎಲ್ಲ ಅವಕಾಶನೇ ಇಲ್ಲ, ಸ್ವಾಭಾವಿಕ ಸಂಖ್ಯೆಯಲ್ಲಿ ಮೈನಸ್ ಇಲ್ಲ, 0 ಇಲ್ಲ. ಸೊ ಹಾಗಾಗಿ ಇಲ್ಲಿ ವ್ಯವಕಲನ ಅಂತಕ್ಕಂಥದ್ದು ಆವೃತ ಗುಣವನ್ನು ಹೊಂದಿರುವುದಿಲ್ಲ. ಓಕೆ, -2 ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟು ಇನ್ನೂ ಹೇಳ್ಬೇಕಂತ ಹೇಳಿದಾಗ 5 - 5 ಅಂತ ತಗೊಳ್ರಿ. 5 - 5 ಅಂತ ತೊಗೊಂಡ್ರೆ 0 ಬಂತು. 0 ಒಂದು ಸ್ವಾಭಾವಿಕ ಸಂಖ್ಯೆನಾ? ಅಲ್ಲ. ಸೊ ಎರಡು ಸ್ವಾಭಾವಿಕ ಸಂಖ್ಯೆನ ತೊಗೊಂಡು ನಾವು ಮೈನಸ್ ಮಾಡಿದ್ರೆ ಅಥವಾ ಕೂಡಿದ್ರೆ ಕಳೆದ್ರೆ ಏನು ರಿಸಲ್ಟ್ ಬರುತ್ತೋ ಅದು ಸಹ ಸ್ವಾಭಾವಿಕ ಸಂಖ್ಯೆನೇ ಆಗಿರಬೇಕಾಗಿರುತ್ತೆ. ಓಕೆ, ಸೊ ವ್ಯವಕಲನ ಅಂತಕ್ಕಂಥದ್ದು ಸ್ವಾಭಾವಿಕ ಸಂಖ್ಯೆಗೆ ಅನ್ವಯ ಆಗೋದಿಲ್ಲ. ಇನ್ನು ಭಾಗಾಕಾರವನ್ನು ನೋಡ್ತೀವಿ ಅಂತ ಹೇಳಿದಾಗ ಸೇಮ್ ಆ್ಯಸ್ it is ಬರುತ್ತೆ. ಸೊ ನ್ಯಾಚುರಲ್ ಸಂಖ್ಯೆಯಲ್ಲಿ ಏನು ಬರುತ್ತೆ? 0 ಬರಲ್ಲ, ಆ್ಯಂಡ್ ಮೈನಸ್ ಸಂಖ್ಯೆಗಳು ಬರಲ್ಲ, ಆ್ಯಂಡ್ ದಶಮಾಂಶನೂ ಸಹ ಬರೋದಿಲ್ಲ, ಅಥವಾ ಭಾಗ ಏನು ಸಾರಿ ಫ್ರಾಕ್ಷನ್ ಅಂತ ಹೇಳ್ತೀವಿ. It means fraction ಭಿನ್ನರಾಶಿ. ಸೊ ಭಿನ್ನರಾಶಿನೂ ಸಹ ಈ ಒಂದು ನ್ಯಾಚುರಲ್ ನಂಬರ್ಸಲ್ಲಿ ಸ್ವಾಭಾವಿಕ ಸಂಖ್ಯೆಯಲ್ಲಿ ಬರುವಂಥ ಸಂಖ್ಯೆಗಳು ಆಗಿರೋದಿಲ್ಲ. ಸೊ ಹಾಗಾಗಿ ಭಾಗಾಕಾರ ಮತ್ತು ವ್ಯವಕಲನ ಎರಡೂ ಸಹ ಸ್ವಾಭಾವಿಕ ಸಂಖ್ಯೆಗಳ ಒಂದು ಆವೃತ ಗುಣದಲ್ಲಿ ಅನ್ವಯ ಆಗುವುದಿಲ್ಲ. ಆಗ್ತಕ್ಕಂಥದ್ದು ಎರಡನೇ, ಅದು ಸಂಕಲನ ಮತ್ತು ಗುಣಾಕಾರ ಎರಡು ಆವೃತ ಗುಣವನ್ನು ಹೊಂದಿರುತ್ತೆ. ಸೊ ಈ ಒಂದು ಹೇಳಿಕೆಯ ಮೇರೆಗೆ ಏನಾಗುತ್ತೆ, ಇದು ಆನ್ಸರ್ ತಪ್ಪಾಗುತ್ತೆ. ಓಕೆ, ಸ್ವಾಭಾವಿಕ ಸಂಖ್ಯೆಗಳ ಗಣವು ಸಂಕಲನ ಮತ್ತು ಗುಣಾಕಾರದ ಆವೃತ ಗುಣವನ್ನು ಪಾಲಿಸುತ್ತದೆ, ಆದರೆ ವ್ಯವಕಲನ ಮತ್ತು ಭಾಗಾಕಾರದ ಒಂದು ಗುಣವನ್ನು ಪಾಲಿಸುವುದಿಲ್ಲ.
ಓಕೆ ಸ್ನೇಹಿತರೆ, ಆ್ಯಂಡ್ ನೆಕ್ಸ್ಟು ಪೂರ್ಣಾಂಕಗಳು ಮತ್ತು ಪೂರ್ಣ ಸಂಖ್ಯೆಗಳು ಸಹ ನೋಡ್ತಾ ಹೋಗೋಣ. ಪೂರ್ಣ ಸಂಖ್ಯೆಗಳಂತ ಅಂದರೆ ಏನು? ಪೂರ್ಣ ಸಂಖ್ಯೆಗಳಂತ ಹೇಳಿದ್ರೆ ಸೊನ್ನೆಯನ್ನು ಒಳಗೊಂಡಂತಹ ನ್ಯಾಚುರಲ್ ನಂಬರ್ಸು. It means ಇಲ್ಲಿ ಮೈನಸ್ ಇರೋದಿಲ್ಲ, ಇಲ್ಲೂ ಅಷ್ಟೇ ಮೈನಸ್ ಬರೋದಿಲ್ಲ, ಮೈನಸ್ ಸಂಖ್ಯೆಗಳು ಬರೋದಿಲ್ಲ, ಆ್ಯಂಡ್ ಫ್ರ್ಯಾಕ್ಷನ್ ದಶಮಾಂಶ ಬರೋದಿಲ್ಲ, ಭಿನ್ನರಾಶಿಗಳು ಬರೋದಿಲ್ಲ, ಮೈನಸ್ ಬರೋದಿಲ್ಲ, ಬಟ್ 0 1 ಮಾತ್ರ ಬರುತ್ತೆ. ಓಕೆ, ಸೊ ಹಾಗಾಗಿ ಇಲ್ಲೇನಾಗುತ್ತೆ ನೋಡಿ, ಎರಡು ಸಂಖ್ಯೆನ ತೊಗೊಂಡ್ರೆ ನೀವು ಎರಡು ಪೂರ್ಣ ಸಂಖ್ಯೆನೇ ತೊಗೊಳ್ಬೇಕು. ಸ್ವಾಭಾವಿಕ ಸಂಖ್ಯೆಯಲ್ಲೂ ಸಹ ಬರುತ್ತೆ ಇದು, ಪೂರ್ಣ ಸಂಖ್ಯೆನೇ ತೊಗೋಬೇಕು. ಅಥವಾ ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಈ ಥರ ತೊಗೊಳ್ಳೋ ಹಾಗಿಲ್ಲ, ಪೂರ್ಣಾಂಕಗಳನ್ನ ತೊಗೊಳ್ಳೋ ಹಾಗಿಲ್ಲ. ಪೂರ್ಣ ಸಂಖ್ಯೆಗಳನ್ನೇ ತೊಗೊಂಡು ಬಂದಂತಹ ಉತ್ತರ ಪೂರ್ಣ ಸಂಖ್ಯೆ ಒಳಗಡೆ ಇರಬೇಕು. ಓಕೆ, ಈಗ 0 + 5 ಅಂತ ಇದೆ ನೋಡಿ. ಈ 0 ಅಂತಕ್ಕಂಥದ್ದು ಪೂರ್ಣ ಸಂಖ್ಯೆನೇ, 5 ಅಂತಕ್ಕಂಥದ್ದು ಪೂರ್ಣ ಸಂಖ್ಯೆ, ಕೂಡಿದಾಗ ಬಂದಿರತಕ್ಕಂಥದ್ದು 5 ಒಂದು ಪೂರ್ಣ ಸಂಖ್ಯೆನೇ. ಓಕೆ, ಈಗ 4 + 7 ಅಂತ ಕೊಟ್ಟಿದ್ರೆ 4 + 7 ಎಷ್ಟು ಬರುತ್ತೆ? 11 ಬರುತ್ತೆ. 11 ಒಂದು ಪೂರ್ಣ ಸಂಖ್ಯೆಯಲ್ಲೇ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಪೂರ್ಣ ಸಂಖ್ಯೆಗಳಲ್ಲೂ ಸಹ ಸಂಕಲನದ ಆವೃತ್ತಿ ಇರ್ತಕ್ಕಂಥದ್ದಾಗುತ್ತೆ. ಆವೃತದ ಗುಣ ಸಂಕಲನದಲ್ಲಿ ಇರುತ್ತೆ ಪೂರ್ಣ ಸಂಖ್ಯೆಯಲ್ಲಿ, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ವ್ಯವಕಲನ ತಗೊಂಡಾಗ ಇದು ಒಂದು ಪೂರ್ಣ ಸಂಖ್ಯೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಅಷ್ಟೇ, ಈ ನ್ಯಾಚುರಲ್ ನಂಬರ್ಸ್ ಅಂತ ಏನು ಹೇಳಿದ್ವಿ ಅದೇ ರೀತಿ ಈ ಒಂದು ಪೂರ್ಣ ಸಂಖ್ಯೆಲೂ ಮೈನಸ್ ಅಂತಕ್ಕಂಥದ್ದು ಬರೋದಿಲ್ಲ, ಹೌದಲ್ವಾ? ಸೊ 0 1 2 3 ಈ ರೀತಿ ಬರ್ತಾ ಹೋಗುತ್ತೆ, ಹೋಲ್ ನಂಬರ್ಸ್ ಅಂತ ಹೇಳ್ತೀವಿ, ಹೋಲ್ ನಂಬರ್ಸು. ಸೊ ಅದರಲ್ಲಿ ಏನಾಗುತ್ತೆ, ಮೈನಸ್ಗೆ ಅವಕಾಶ ಇಲ್ಲ ಅಲ್ಲಿ. ಸೊ ಹಾಗಾಗಿ ವ್ಯವಕಲನದ ಒಂದು ಆವೃತ ಗುಣ ಇಲ್ಲೂ ಪಾಲಿಸುವುದಿಲ್ಲ. ಇನ್ನು ಗುಣಾಕಾರ ಅಂತ ತಗೊಂಡಾಗ ನೋಡಿ, 3 ಇಂಟು 0 ಇಂಟು 3 0 ಇದೆ. 0 ಅಂತಕ್ಕಂಥದ್ದು ಒಂದು ಪೂರ್ಣ ಸಂಖ್ಯೆನೇ, ಹೌದಲ್ವಾ? 0ನ ಒಳಗೊಂಡ ನ್ಯಾಚುರಲ್ ಸಂಖ್ಯೆನ ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಸೊ 0 ಬಂದರೆ ಅದು ಪೂರ್ಣ ಸಂಖ್ಯೆನೇ. ಓಕೆ, 7 3 21, 21 ಇದೆ ಅಲ್ವಾ ಪೂರ್ಣ ಸಂಖ್ಯೆಯಲ್ಲಿ, 21 ಇದೆ. ಸೊ ಹಾಗಾಗಿ ಗುಣಾಕಾರದ ಒಂದು ಆವೃತ ಗುಣ ಅಪ್ಲೈ ಆಗುತ್ತೆ, ಅನ್ವಯ ಆಗುತ್ತೆ, ಪಾಲಿಸುತ್ತೆ. ಆ್ಯಂಡ್ ಭಾಗಾಕಾರವನ್ನು ನೋಡ್ತಾ ಹೋದಾಗ ಸ್ನೇಹಿತರೆ, ಭಾಗಾಕಾರ ಅಂತ ಕೊಟ್ಟಿದೆ ನೋಡಿ, 5 / 8 ಇದೆ. ಸೊ 5/8 ಇದು ಪೂರ್ಣ ಸಂಖ್ಯೆ ಅಲ್ಲ, ಹೌದಲ್ವಾ? ಸೊ ನಾವು ಹೇಳ್ದ ಹಾಗೆ 0 1 2 3 ಬರಬೇಕು. ದಶಮಾಂಶ ಭಿನ್ನರಾಶಿಗಳಿಗೆ ಅವಕಾಶ ಇಲ್ಲ, ಮೈನಸ್ಗೆ ಅವಕಾಶ ಇಲ್ಲ. ಸೊ ಹಾಗಾಗಿ ಭಾಗಾಕಾರದಲ್ಲೂ ಸಹ ಪೂರ್ಣ ಸಂಖ್ಯೆಗಳಿಗೆ ಯಾವುದೇ ಒಂದು ಆವೃತ ಗುಣ ಕಂಡು ಬರೋದಿಲ್ಲ. ಇಲ್ಲಿ ಅನ್ವಯ ಆಗ್ತಕ್ಕಂಥದ್ದು ಯಾವ್ದ್ಯಾವ್ದು ಈಗ ಪೂರ್ಣ ಸಂಖ್ಯೆಗಳಲ್ಲಿ ಸಂಕಲನ ಮತ್ತು ಗುಣಾಕಾರ. ಸೇಮ್ ಸ್ವಾಭಾವಿಕ ಸಂಖ್ಯೆಗೆ ಯಾವ ರೀತಿ ಇತ್ತೋ ಅದೇ ರೀತಿ ಪೂರ್ಣ ಸಂಖ್ಯೆಗೂ ಅಷ್ಟೇ ಸಂಕಲನದ ಆವೃತ ಗುಣ ಇರುತ್ತೆ ಆ್ಯಂಡ್ ಗುಣಾಕಾರದಲ್ಲಿ ಆವೃತ ಗುಣವನ್ನು ಹೊಂದಿರತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಪೂರ್ಣ ಸಂಖ್ಯೆ ಆದ ನಂತರ ಪೂರ್ಣಾಂಕಗಳು ಬರುತ್ತೆ. ಪೂರ್ಣಾಂಕಗಳನ್ನ ನೋಡ್ತಾ ಹೋದಾಗ ಸ್ನೇಹಿತರೆ, ಪೂರ್ಣಾಂಕಗಳು ಅಂತ ಅಂದರೆ ಏನು? ಸೊ ಪೂರ್ಣಾಂಕ ಅಂತ ಹೇಳಿದಾಗ ಇಂಟೀಜರ್ಸ್ ಅಂತ ಹೇಳ್ತೀವಿ.
0 plus R minus 1 plus R minus 2 plus R minus 3 ಈ ರೀತಿ ಅಪ್ ಟು ಹೋಗ್ತಾ ಹೋಗುತ್ತೆ ಇನ್ಫಿನಿಟಿ ಗಂಟ. ಅಂದರೆ ಇಲ್ಲೇನಾಗುತ್ತೆ, 0 ಬರುತ್ತೆ, ಪ್ಲಸ್ 1 ಅಂತ ಬರುತ್ತೆ, ಮೈನಸ್ ಸಂಖ್ಯೆಗಳು ಬರುತ್ತೆ. ಬಟ್ ಇಲ್ಲೂ ಅಷ್ಟೇ ಈ ಒಂದು ಭಾಗಲಬ್ಧ ಸಂಖ್ಯೆಗಳಾಗಿರ್ಬೋದು ಅಥವಾ ದಶಮಾಂಶಗಳ ರೂಪದಲ್ಲಾಗಿರ್ಬೋದು ಅಥವಾ ಈ ಒಂದು ಭಿನ್ನರಾಶಿಗಳಲ್ಲಿ ಆಗಿರಬಹುದು, ಈಗ 1/2 ಆಗಿರ್ಬೋದು ಅಥವಾ 4/5 ಆಗಿರ್ಬೋದು. ಸೊ ಇದು ಬರ್ತಕ್ಕಂಥದ್ದಿಲ್ಲ, ದಶಮಾಂಶ ಬರಲ್ಲ, ಭಿನ್ನರಾಶಿ ಬರೋದಿಲ್ಲ. ಸೊ ಪ್ಲಸ್ಸು ಮೈನಸ್ಸು 0ನ ಒಳಗೊಂಡಿರ್ತಕ್ಕಂಥದ್ದು ಪೂರ್ಣಾಂಕಗಳಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಈ ರೀತಿ ನಾವು ನೋಡ್ತಾ ಹೋದಾಗ ಸ್ನೇಹಿತರೆ, ಸೊ ಏನು ಇದನ್ನು ನೋಡಿದ್ವಿ, ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳು ನೋಡಿದ್ವಿ. ಸೇಮ್ ಹ್ಯಾಸ್ it is ಸಂಕಲನದ ಆವೃತ ಮತ್ತು ಗುಣಾಕಾರದ ಆವೃತ ಎರಡೂ ಸಹ ಇದಕ್ಕೆ ಅಪ್ಲೈ ಆಗುತ್ತೆ. Okay, so -6 + 5 = -1 ಅಂತ ಬಂದಿದೆ. -6 ಅಂತಕ್ಕಂಥದ್ದು ಒಂದು ಪೂರ್ಣಾಂಕನೇ, 5 ಅಂತಕ್ಕಂಥದ್ದು ಒಂದು ಪೂರ್ಣಾಂಕದಲ್ಲಿ ಬರುತ್ತೆ. ಹಾಗಾಗಿ ಉತ್ತರ -1 ಸಹ ಪೂರ್ಣಾಂಕದಲ್ಲಿ ಬರುತ್ತೆ. ಮೈನಸ್ಗೆ ಅವೈಲಬಲ್ ಇದೆ ಇಲ್ಲಿ, ಹೌದಲ್ವಾ, ಅನ್ವಯ ಆಗುತ್ತೆ. ಸೊ ಹಾಗಾಗಿ ಪೂರ್ಣಾಂಕಗಳು ಸಂಕಲನದಲ್ಲಿ ಆವೃತ ಗುಣವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಸೊ ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೇಕು, ಕ್ವಶನ್ಸ್ ಕೊಟ್ಟಾಗ ಆಗುತ್ತಾ ಇಲ್ವಾ, ಅಟ್ಲೀಸ್ಟ್ ಯಾವುದೋ ಒಂದು ಎರಡು ನಂಬರ್ ತೊಗೊಂಡು ನೀವು ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಫೈಂಡ್ ಔಟ್. It means ಆವೃತ ಗುಣ ಅಂದರೆ ಆ ಒಂದು ಪೂರ್ಣಾಂಕಗಳಲ್ಲಿ ಇರಬೇಕು ಆ ಸಂಖ್ಯೆ, ಕೂಡಿದಾಗ, ಕಳೆದಾಗ, ಗುಣಿಸಿದಾಗ, ಭಾಗಿಸಿದಾಗ ಅದರಲ್ಲಿ ಇರಬೇಕು ಆ ಒಂದು ಸಂಖ್ಯೆ, ಅದನ್ನು ಆವೃತ ಗುಣ ಅಂತ ಹೇಳ್ತೀವಿ. ಇನ್ನು ವ್ಯವಕಲನ ಅಂತ ಹೇಳಿದಾಗ ಸ್ನೇಹಿತರೆ ನೋಡಿ, 7 - 5 = 2 ಅಂತ ಇದೆ, ಇದೊಂದು ಪೂರ್ಣಾಂಕ 2 ಬರುತ್ತೆ. ಅದೇ ರೀತಿ ನೀವು ಇದನ್ನು ತೊಗೊಂಡ್ರೆ ನೋಡಿ, 5 - 7 = -2 ಬರುತ್ತೆ. ಈ -2 ಈ ಒಂದು ಇಂಟೀಜರಲ್ಲಿ ಇದೆ, -2 ಇದೆ. ಸೊ ಇಲ್ಲಿ ಮೈನಸ್ಗೆ ಜಾಗ ಇದೆ, ಹೌದಲ್ವಾ? ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ -14 ಆಗಿರ್ಬೋದು, 2 ಆಗಿರ್ಬೋದು, ಅಥವಾ ಇಲ್ಲಿ 0 ಬಂದರೂ ಅಷ್ಟೇ ನಿಮಗೆ. ಈಗ -5 - 5 = 0, 0 ಬಂದರೂ ಸಹ ಇದು ಒಂದು ಪೂರ್ಣಾಂಕನೇ ಆಗಿರುತ್ತೆ. ಅಂದರೆ ವ್ಯವಕಲನದಲ್ಲಿ ಆವೃತ ಗುಣವನ್ನು ಹೊಂದಿರತಕ್ಕಂಥದ್ದಿದೆ. ಇನ್ನು ನೆಕ್ಸ್ಟು ಭಾಗಾಕಾರವನ್ನು ನೋಡೋದಾದರೆ ಸ್ನೇಹಿತರೆ ನೋಡಿ, ಇದು ಭಾಗಾಕಾರಕ್ಕೂ ಸಹ ಆವೃತವಾಗಿಲ್ಲ. ಯಾಕಾಗಿಲ್ಲ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದಾಗೆ ಭಿನ್ನ ರಾಶಿಗೆ ಅವಕಾಶ ಇಲ್ಲ ಈ ಒಂದು ಪೂರ್ಣಾಂಕಗಳಲ್ಲಿ. ಓಕೆ, ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಭಾಗಾಕಾರ ಬರದ, ಪೂರ್ಣಾಂಕಗಳಲ್ಲಿ ಭಾಗಾಕಾರ ಬರಲ್ಲ, ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ ಆ್ಯಂಡ್ ಗುಣಾಕಾರ ಬರುತ್ತೆ. ಇದು ಬಂದು ಪೂರ್ಣಾಂಕ ಇಂಟೀಜರ್ಸ್. ಇನ್ನು ನೆಕ್ಸ್ಟು ಭಾಗಲಬ್ಧ ಸಂಖ್ಯೆಗಳ ಆವೃತ ಗುಣವನ್ನು ನೋಡೋದಾದರೆ ಸ್ನೇಹಿತರೆ, ಭಾಗಲಬ್ಧ ಸಂಖ್ಯೆಗಳಂತಂದ್ರೆ ಏನು, P/Q ರೂಪದಲ್ಲಿ ವ್ಯಕ್ತಪಡಿಸಬಹುದಾದಂಥ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. It means ಇಲ್ಲಿ ಭಿನ್ನರಾಶಿ ಟೈಪಲ್ಲಿ ಬರುತ್ತೆ, ಹೌದಲ್ವಾ? ಸೊ ಭಾಗಲಬ್ಧ ಸಂಖ್ಯೆಗಳಲ್ಲಿ 0ನೂ ಬರುತ್ತೆ, plus or minus, it means positive and negative ಸಂಖ್ಯೆಗಳು ಸಹ ಬರುತ್ತೆ ಆ್ಯಂಡ್ ಭಿನ್ನರಾಶಿನೂ ಸಹ ಬರುತ್ತೆ.
ಓಕೆ, ಅಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಭಿನ್ನರಾಶಿ ಬರುತ್ತೆ, ಪಾಸಿಟಿವ್ it means S ಧನ ಸಂಖ್ಯೆಗಳು, ಋಣ ಸಂಖ್ಯೆಗಳು, 0 ಇದೆಲ್ಲ ಒಳಗೊಂಡಿರ್ತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆಗಳ ಒಂದು ಇದರಲ್ಲಿ ಬರುತ್ತೆ. ಸಂಕಲನ ಅಂತ ಕೊಟ್ಟಾಗ ನೋಡಿ, ಈಗ ಭಾಗಲಬ್ಧ ಸಂಖ್ಯೆ ಅಂತೇಳಿದ್ರೆ ಪಿ ಬೈ ಕ್ಯೂ ರೂಪದಲ್ಲಿ, ಈಗ 1 2 3 ಅಂತ ತಗೊಳ್ಳೋದಕ್ಕಾಗಲ್ಲ. ಭಾಗಲಬ್ಧ ಸಂಖ್ಯೆ ಅಂದರೆ ಅದು P by Q, it means ಭಿನ್ನರಾಶಿ ರೂಪದಲ್ಲಿ ಇರ್ತಕ್ಕಂಥ ಸಂಖ್ಯೆಗಳಾಗಿರುತ್ತೆ. ನೋಡಿ, 3/8 ಒಂದು ಸಂಖ್ಯೆ ಭಾಗಲಬ್ಧ ಸಂಖ್ಯೆ, -4/7 ಇದೊಂದು ಭಾಗಲಬ್ಧ ಸಂಖ್ಯೆ. ಇವೆರಡ ನಾವು ಸಮ್ ಮಾಡಿದಾಗ ನಮಗೆ ಬಂದಿರತಕ್ಕಂಥದ್ದು -11/56, ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಓಕೆ, ಸೊ ಹೀಗಿರಬೇಕಾದ್ರೆ ನೀವು ಕೇಳಬಹುದು, ಒಂದು ಭಾಗಲಬ್ಧ ಸಂಖ್ಯೆ ಅಲ್ವಾ ಅನ್ನೋದಾದರೆ ಒಂದು ಭಾಗಲಬ್ಧ ಸಂಖ್ಯೆನೇ ಯಾಕಂತಂದರೆ 1/1 ಕೆಳಗಡೆ ಏನೂ ಇಲ್ಲ ಅಂದರೆ ಒಂದಿರುತ್ತೆ, ಹೌದಲ್ವಾ? ಸೊ ಇದನ್ನು ನಾವು ಭಾಗಲಬ್ಧ ಸಂಖ್ಯೆಯಿಂದನೇ ಹೇಳ್ತೀವಿ. ಈಗ -11/56 ಏನು ಬಂದಿದೆಯೋ ಇದು ಒಂದು ಭಾಗಲಬ್ಧ ಸಂಖ್ಯೆನೇ ಆಗಿರುತ್ತೆ. 3/8 ಇದು ಒಂದು ಭಾಗಲಬ್ಧ ಸಂಖ್ಯೆ, -4/7 ಇದು ಒಂದು ಭಾಗಲಬ್ಧ ಸಂಖ್ಯೆ. ಇವೆರಡನ್ನ ಕೂಡಿದಾಗ ಬಂದಂಥ ಆನ್ಸರ್ -11/56 ಇದು ಒಂದು ಭಾಗಲಬ್ಧ ಸಂಖ್ಯೆ. ಸೊ ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಸಂಕಲನದ ಆವೃತ ಗುಣ ಇದೆ. ಅದೇ ಸೇಮ್ ಹ್ಯಾಸ್ it is ನೀವು ಮೈನಸ್ ಮಾಡಿದಾಗ 71/35 ಏನು ಬರುತ್ತೋ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಸೊ ಹಾಗಾಗಿ ಇದು ಸಹ ವ್ಯವಕಲನದ ಒಂದು ಆವೃತ ಗುಣವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಇನ್ನು ಗುಣಾಕಾರ ಅಂತ ತಗೊಂಡಾಗ ಗುಣಾಕಾರ ಮಾಡಿದರೆ ನೋಡಿ, ಇವೆರಡು ಗುಣಿಸಿದಾಗ ನಿಮಗೆ ಬಂದಿರತಕ್ಕಂಥ 16/77 ಇದು ಒಂದು ಭಾಗಲಬ್ಧ ಸಂಖ್ಯೆ. ಆ್ಯಂಡ್ ಇದು ಮೇಯ್ನ್ ಪಾಯಿಂಟ್ ಏನಂತ ಹೇಳಿದ್ರೆ ಸ್ನೇಹಿತರೆ, ಭಾಗಾಕಾರದಲ್ಲಿ ನೀವು ಕೇಳಬಹುದು -6/35 ಇದು ಒಂದು ಭಾಗಲಬ್ಧ ಸಂಖ್ಯೆನೇ ಆಗಿರುತ್ತೆ. ಹಾಗಾಗಿ ಭಾಗಾಕಾರದಲ್ಲಿ ಆವೃತ ಗುಣ ಬರುತ್ತೆ ಅಂತ ಒಂದು ಕಡೆ ಹೇಳೋದಾದರೆ ಸ್ನೇಹಿತರೆ ನೋಡಿ, ಈಗ 0 ಅಂತ ಏನಿದೆಯೋ ಈಗ ಭಾಗಾಕಾರದಲ್ಲಿ 0 ಸಹ ಇನ್ಕ್ಲೂಡ್ ಆಗುತ್ತೆ. ಈಗ ಮೇಲ್ಗಡೆ 0 ತೊಗೊಂಡು 7 ಬಂದರೆ ಅದನ್ನು ಭಾಗಾಕಾರನ ತೊಗೊಳ್ತೀವಿ. ಬಟ್ 7/0 ಅಂತ ತಗೊಂಡಾಗ ನಾವು ಇದರ ಒಂದು ಉತ್ತರ ಏನು ಬರುತ್ತೆ, ಇನ್ಫಿನಿಟಿ ಬರುತ್ತೆ. ನೀವು ಯಾವುದೇ ಒಂದು ಸಂಖ್ಯೆನ 0ಯಿಂದ ನೀವು ಡಿವೈಡ್ ಮಾಡಿದ್ರೆ ಅಲ್ಲಿ ಬರ್ತಕ್ಕಂಥ ಉತ್ತರ ಇನ್ಫಿನಿಟಿ ಆಗುತ್ತೆ. ಬಟ್ ಇನ್ಫಿನಿಟಿ ಅಂತಕ್ಕಂಥದ್ದು ಭಾಗಾಕಾರದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಂಖ್ಯೆ ಆಗಿರುವುದಿಲ್ಲ. ಹಾಗಾಗಿ ಈ ಒಂದು 0ಯನ್ನು ಹೊರತುಪಡಿಸಿ ಮಿಕ್ಕಂತಹ ಎಲ್ಲ ಸಂಖ್ಯೆಗಳನ್ನು ನಾವು ತಗೊಂಡಾಗ ಅದು ಒಂದು ಭಾಗಾಕಾರದ ಆವೃತ ಗುಣವನ್ನು ಹೊಂದಿರುತ್ತೆ. ಬಟ್ 0ಯನ್ನು ವ್ಯಾಖ್ಯಾನಕ್ಕೆ ತಗೊಂಡಾಗ ಅದು ಆವೃತ ಗುಣವನ್ನು ಹೊಂದಿಲ್ಲ ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಸೊ ನೀವು ಎಕ್ಸಾಮಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಆ ಒಂದು ಬೇಸಿಸ್ ಮೇಲೆ ನೀವು ಆನ್ಸರ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಈಗ ಡೈರೆಕ್ಟಾಗಿ ಅವರು ಭಾಗಾಕಾರದ ಒಂದು ಆವೃತ ಗುಣ ಹೊಂದಿಲ್ಲ ಅಂತ ಕೊಟ್ಟರೆ ಹೊಂದಿಲ್ಲ ಅಂತಲೇ ಬರೀಬೇಕು. ಅಲ್ಲೇನಾದ್ರು ಎ ಡಿವೈಡೆಡ್ ಬೈ 0, ಈಗ ಎ ಡಿವೈಡೆಡ್ ಬೈ 0 ಅಂದರೆ ಎ ಡಿವೈಡೆಡ್ ಬೈ 0 ಇದರ ಉತ್ತರ ಇನ್ಫಿನಿಟಿ ಬರುತ್ತೆ. ಸೊ ನಮ್ಮ ಏನೋ ಇದು ಆವೃತ ಗುಣ ಅಂತ ಹೇಳಿದ್ರೆ ಬಂದಂತಹ ಉತ್ತರ ಈ ಒಂದು ಭಾಗಲಬ್ಧ ಸಂಖ್ಯೆ ಒಳಗಡೆ ಇರಬೇಕು. ಬಟ್ ಇನ್ಫಿನಿಟಿ ಭಾಗಲಬ್ಧ ಸಂಖ್ಯೆಗೆ ಬರ್ತಕ್ಕಂಥದ್ದಲ್ಲ, ಭಾಗಲಬ್ಧ ಸಂಖ್ಯೆಗೆ ಇನ್ಕ್ಲೂಡ್ ಆಗೋದಿಲ್ಲ ಇನ್ಫಿನಿಟಿ. ಸೊ ಇಂಥ ಸಂದರ್ಭ ನಾವೇನಂತ ಹೇಳ್ತೀವಿ, ಈ ಒಂದು ಭಾಗಾಕಾರ ಆವೃತ ಗುಣವನ್ನು ಹೊಂದಿಲ್ಲ.
ಕೊಟ್ಟಿದ್ದಾರೆ ನೋಡಿ, ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರದಲ್ಲಿ ಆವೃತವಾಗಿಲ್ಲ. ಸೂಚನೆ: ಎಲ್ಲ ಭಾಗಲಬ್ಧ ಸಂಖ್ಯೆಗಳ ಸಂಗ್ರಹದಿಂದ 0ಯನ್ನು ತೆಗೆದು ಹಾಕಿದರೆ ಉಳಿದ ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರದಲ್ಲಿ ಆವೃತವಾಗಿದೆ. It means 0ಯನ್ನು ಹೊರತುಪಡಿಸಿ ಮಿಕ್ಕಂತಹ ಎಲ್ಲ ಸಂಖ್ಯೆಗಳು ಭಾಗಾಕಾರದ ಒಂದು ಆವೃತ ಗುಣವನ್ನು ಹೊಂದಿರುತ್ತವೆ. ಸೊ ಇದೊಂದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಪ್ರಶ್ನೆ ಯಾವ ರೀತಿ ಕೇಳ್ತಾರೋ ಅದ್ರ ಮೇಲೆ ನೀವು ಆನ್ಸರ್ನ ಮಾಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಉಳಿದಂತೆ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ವಾಸ್ತವಿಕ ಸಂಖ್ಯೆಗಳು ಅಂತ ಹೇಳಿದಾಗ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಸಂಖ್ಯೆಗಳು ಬರುತ್ತೆ. ಯಾವುದಂತ ಹೇಳಿದ್ರೆ ಈ ಒಂದು ಫಸ್ಟ್ ಬರ್ತಕ್ಕಂಥದ್ದು ನ್ಯಾಚುರಲ್ ಸ್ವಾಭಾವಿಕ ಸಂಖ್ಯೆಗಳು, ಅದಾದ ನಂತರ ಪೂರ್ಣ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಯಲ್ಲಿ ಏನಾಗುತ್ತೆ, 1, 2, 3 ಈ ರೀತಿ ಬರ್ತಾ ಹೋಗುತ್ತೆ ನ್ಯಾಚುರಲ್ ನಂಬರ್ಸು. ಅದಾದ ನಂತರ ಪೂರ್ಣ ಸಂಖ್ಯೆ ಬರುತ್ತೆ. ಪೂರ್ಣ ಸಂಖ್ಯೆಯಲ್ಲಿ 0, 1, 2, 3 ಈ ರೀತಿ ಇನ್ಫಿನಿಟಿ ಗಂಟ ಹೋಗ್ತಾ ಹೋಗುತ್ತೆ ಡಬ್ಲ್ಯೂ. ಆ್ಯಂಡ್ ನೆಕ್ಸ್ಟು ಪೂರ್ಣಾಂಕಗಳು ಬರುತ್ತೆ, ಝಡ್ ಅಥವಾ ಐಯಿಂದ ಇಂಡಿಕೇಟ್ ಮಾಡ್ತೀವಿ. ಇದು ಬಂದು 0 ±1 ±2 ಈ ರೀತಿ ಹೋಗ್ತಾ ಹೋಗುತ್ತೆ. ಅದಾದ ನಂತರ ಹೇಸಿದ್ರಲ್ಲಿ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು ಅಂತ ಬರುತ್ತೆ. ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು, ಇದು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗದ ಸಂಖ್ಯೆಗಳಂತ ಬರುತ್ತೆ. ಸೊ ಟೋಟಲ್ ಆಗಿ ಈಗ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಧನ, ಋಣ, ಭಿನ್ನರಾಶಿ, 0 ಇದೆಲ್ಲ ಇನ್ಕ್ಲೂಡ್ ಮಾಡಿದಾಗ ನಮಗೆ ಬರ್ತಕ್ಕಂಥದ್ದು ವಾಸ್ತವಿಕ ಸಂಖ್ಯೆಗಳು. ವಾಸ್ತವಿಕ ಸಂಖ್ಯೆಗಳು ರಿಯಲ್ ನಂಬರ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಒಂದು ಡೌಟ್ ಏನಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ನೋಡಿ ಈ ಒಂದು ಪ್ರಶ್ನೆಗೆ ನಾವು ನೋಡಿದ್ವಿ, ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣಾಂಕಗಳನ್ನು ನೋಡ್ತಾ ಹೋದಾಗೆ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ವ್ಯವಕಲನದ ಒಂದು ಆವೃತ ಗುಣ ಬರೋದಿಲ್ಲ, ಪೂರ್ಣಾಂಕಗಳಲ್ಲಿ ಭಾಗಾಕಾರದ ಆವೃತ ಗುಣ ಬರೋದಿಲ್ಲ, ಪ್ಲಸ್ಸು ಮೈನಸ್ಸು ಮತ್ತು ಗುಣಾಕಾರ ಬರುತ್ತೆ, ಬಟ್ ಭಾಗಾಕಾರ ಬರಲಿಲ್ಲ. ಹೀಗೆ ನೋಡಿದ್ವಿ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಏನಾಗುತ್ತೆ, ಸಂಕಲನ ಮತ್ತು ವ್ಯವಕಲನದ ಆವೃತ ಗುಣ ಬರುತ್ತೆ, ಹೌದಲ್ವಾ? ಸೊ ಭಾಗಲಬ್ಧ ಸಂಖ್ಯೆಯಲ್ಲಿ ಸಂಕಲನ ಬಂತು, ವ್ಯವಕಲನ ಬಂತು, ಗುಣಾಕಾರ ಬಂತು, ಬಟ್ ಭಾಗಾಕಾರದಲ್ಲಿ ಏನಾಯಿತು, ಎ ಡಿವೈಡೆಡ್ ಬೈ 0 ಇದನ್ನು ಹೊರತುಪಡಿಸಿ ಮಿಕ್ಕಂತೆ ಆವೃತ ಗುಣ ಹೊಂದಿರುತ್ತೆ ಭಾಗಾಕಾರದಿಂದ ನೋಡಿದ್ವಿ. ಬಟ್ ವಾಸ್ತವ ಸಂಖ್ಯೆಗಳ ಗಣವು ಗುಣಾಕಾರ ಮತ್ತು ಭಾಗಾಕಾರದ ಆವೃತ ಗುಣವನ್ನು ಪಾಲಿಸುತ್ತದೆ ಅಂತಕ್ಕಂಥದ್ದು ಇದು ತಪ್ಪಾಗಿರ್ತಕ್ಕಂಥ ಒಂದು ಹೇಳಿಕೆ. ಯಾಕೆ ಈಗ ಆಲ್ರೆಡಿ ನೋಡಿದ್ವಿ ನಾವು, ವಾಸ್ತವ ಸಂಖ್ಯೆಗಳು ಅಂತೇಳಿದರೆ ಸ್ವಾಭಾವಿಕ ಸಂಖ್ಯೆ ಬರುತ್ತೆ, ಪೂರ್ಣ ಸಂಖ್ಯೆ ಬರುತ್ತೆ, ಪೂರ್ಣಾಂಕಗಳು ಬರುತ್ತೆ, ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳೆಲ್ಲ ಬರುತ್ತೆ. ಬಟ್ ಆದ್ರೂ ಗುಣಾಕಾರ ಮತ್ತು ಭಾಗಾಕಾರ ಆವೃತ ಗುಣವನ್ನು ಪಾಲಿಸುತ್ತದೆ ಅನ್ನೋದು ತಪ್ಪಾಗುತ್ತೆ. Because ಏನಕ್ಕೆ ಅಂತ ಹೇಳಿದ್ರೆ ವಾಸ್ತವ ಸಂಖ್ಯೆಯಲ್ಲಿ ಈ ಒಂದು ಭಾಗಲಬ್ಧ ಸಂಖ್ಯೆಗಳು ಬರ್ತವೆ, ಹೌದಲ್ವಾ ಸ್ನೇಹಿತರೆ? ಬರುತ್ತೆ. ಬಂದಾಗ ಆ್ಯಂಡ್ ಇನ್ನೊಂದೇನೆಂದರೆ ವಾಸ್ತವ ಸಂಖ್ಯೆಯಲ್ಲೂ ಅಷ್ಟೇ ಇನ್ಫಿನಿಟಿ ಬರೋದಿಲ್ಲ, ವಾಸ್ತವ ಸಂಖ್ಯೆಯಲ್ಲಿ ಇನ್ಫಿನಿಟಿ ಆ್ಯಡ್ ಆಗೋದಿಲ್ಲ. ಹಾಗಾಗಿ ಏನಾಗುತ್ತೆ, ವಾಸ್ತವ ಸಂಖ್ಯೆಯಲ್ಲಿ ಏನು ಈ ಭಾಗಲಬ್ಧ ಸಂಖ್ಯೆಯಲ್ಲಿ ಒಂದು ಬಂತೋ ಭಾಗಾಕಾರ ನಿಯಮ ಅಂತಕ್ಕಂಥದ್ದು, ಗುಣಾಕಾರ ಬರುತ್ತೆ, ಗುಣಾಕಾರ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಬಟ್ ಭಾಗಾಕಾರ ಅಂತಕ್ಕಂಥದ್ದು ಏನಿದೆಯೋ ಇಲ್ಲಿ ನೋಡ್ತಾ ಹೋದಾಗೆ a divided by 0 equals infinity ಅಂತ ಏನು ಬಂತು, ಈ ವಾಸ್ತವ ಸಂಖ್ಯೆಯಲ್ಲೂ ಅಷ್ಟೇ ವಾಸ್ತವ ಸಂಖ್ಯೆಯಲ್ಲಿ ಪೂರ್ಣ ಸಂಖ್ಯೆ ಬರುತ್ತೆ, ಸ್ವಾಭಾವಿಕ ಸಂಖ್ಯೆ ಬರುತ್ತೆ, ಭಾಗಲಬ್ಧ ಸಂಖ್ಯೆ ಬರುತ್ತೆ, ಅಭಾಗಲಬ್ಧ ಸಂಖ್ಯೆಗಳು ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ಭಾಗಲಬ್ಧ ಸಂಖ್ಯೆಯಲ್ಲಿ ಈ ಒಂದು ಪಾಲಿಸಿ ತಪ್ಪಾಗುತ್ತೋ, ಭಾಗಾಕಾರದ ಈ ಒಂದು ಪಾಲಿಸಿ ತಪ್ಪಾಗುತ್ತೆ. ಇನ್ನು ಇನ್ನೂ ಎಕ್ಸ್ಟ್ರಾ ಹೇಳ್ಬೇಕಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಭಾಗಾಕಾರದ ಒಂದು ನಿಯಮ ಬಂದಿಲ್ಲ, ಅನ್ವಯ ಆಗಲಿಲ್ಲ. ಪೂರ್ಣಾಂಕಗಳಲ್ಲೂ ಸಹ ಈ ಒಂದು ಭಾಗಾಕಾರದ ಆವೃತ ಗುಣ ಅನ್ವಯ ಆಗಲಿಲ್ಲ. ಆ್ಯಂಡ್ ಪೂರ್ಣ ಸಂಖ್ಯೆಯಲ್ಲೂ ಸಹ ಭಾಗಾಕಾರದ ಒಂದು ಅನ್ವಯ ಆಗಲಿಲ್ಲ. ಆ್ಯಂಡ್ ಭಾಗಲಬ್ಧ ಸಂಖ್ಯೆಯಲ್ಲಿ ಆಗುತ್ತೆ, ಬಟ್ ಸೊನ್ನೆನ ಹೊರತುಪಡಿಸಿ ಅಂತ ಕೊಟ್ಟಿದ್ದಾರೆ. ಅಲ್ಲೂ ಸಹ ಕಂಪ್ಲೀಟಾಗಿ ಈ ಭಾಗಾಕಾರದ ಆವೃತ ಗುಣ ಭಾಗಲಬ್ಧ ಸಂಖ್ಯೆಯಲ್ಲೂ ಸಹ ಇಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಸಂಖ್ಯೆಯಲ್ಲೂ ಇಲ್ಲ ಅಂತ ಹೇಳಿದಾಗ ವಾಸ್ತವ ಸಂಖ್ಯೆಯಲ್ಲೂ ಅಷ್ಟೇ ಭಾಗಾಕಾರದ ಆವೃತ ಗುಣವನ್ನು ಪಾಲಿಸುವುದಿಲ್ಲ. ಈ ಒಂದು ಇನ್ಫಿನಿಟಿಗೆ ಎಲ್ಲೂ ಸಹ ಅವಕಾಶವನ್ನು ಕೊಟ್ಟಿಲ್ಲ ಸಂಖ್ಯೆಗಳಲ್ಲಿ. ಸೊ ಹಾಗಾಗಿ ಭಾಗಾಕಾರ ಅಂತಕ್ಕಂಥದ್ದು ಈ ಒಂದು ಭಾಗಲಬ್ಧ ಸಂಖ್ಯೆಯಲ್ಲಿ ಇನ್ಕ್ಲೂಡಿಂಗ್ ಎ ಅನ್ನ ಸಾರಿ ಸೊನ್ನೆಯ ಹೊರತುಪಡಿಸಿ ಭಾಗಾಕಾರದ ಆವೃತ ಗುಣವನ್ನು ಹೊಂದಿದೆ ಅಂತ ಕೊಟ್ಟರೆ ಮಾತ್ರ ನೀವು ಟಿಕ್ಕನ್ನು ಮಾಡಬೇಕು ಇದಕ್ಕೆ. ಇಲ್ಲ ಅಂದರೆ ಯಾವುದೇ ಒಂದು ಸಂಖ್ಯೆಗಳಲ್ಲೂ ಅಷ್ಟೇ ಭಾಗಾಕಾರದ ಒಂದು ಆವೃತ ಗುಣ ಎಲ್ಲೂ ಕಂಡು ಬರುವುದಿಲ್ಲ. ಅದು ಸ್ವಾಭಾವಿಕ ಸಂಖ್ಯೆ ಆಗಿರ್ಬೋದು, ಪೂರ್ಣಾಂಕಗಳಾಗಿರ್ಬೋದು, ವಾಸ್ತವ ಸಂಖ್ಯೆ ಆಗಿರ್ಬೋದು, ಪೂರ್ಣ ಸಂಖ್ಯೆಗಳಾಗಿರ್ಬೋದು, ಭಾಗಲಬ್ಧ ಆಗಿರ್ಬೋದು. ಆ ಭಾಗಾಕಾರದ ಆವೃತ ಗುಣ ಯಾವ ಒಂದು ಸಂಖ್ಯೆಯಲ್ಲೂ ಸಹ ಅದು ಅನ್ವಯ ಆಗೋದಿಲ್ಲ, ಪಾಲಿಸುವುದಿಲ್ಲ. ಸೊ ಹಾಗಾಗಿ ಆನ್ಸರ್ ಇಲ್ಲ ಆಪ್ಷನ್ 4 ಮಾತ್ರ ಸರಿ ಇದೆ, ಈ ಮೂರು ತಪ್ಪಾಗಿರ್ತಕ್ಕಂಥದ್ದು. ಸೊ ಇನ್ನು ವಾಸ್ತವ ಸಂಖ್ಯೆಗಳನ್ನು ನೋಡ್ತಾ ಹೋದರೆ ನಿಮಗೆ ಒಂದು ಚಿತ್ರವನ್ನು ಕೊಡ್ತೀನಿ ನಿಮಗೆ. ಎಸ್ ನೋಡಿ, ಇಲ್ಲಿದೆ ರಿಯಲ್ ನಂಬರ್ಸ್ ಅಂತ ಹೇಳ್ತೀವಿ. ಈ ಒಂದು ರಿಯಲ್ ನಂಬರ್ಸಲ್ಲಿ ಬರುತ್ತೆ ನೋಡಿ. ಈಗ 1 ಬರುತ್ತೆ, 2 ಬರುತ್ತೆ, 3 ಬರುತ್ತೆ, 0 ಬರುತ್ತೆ, ಮೈನಸ್ ಬರುತ್ತೆ ನೋಡಿ ಹಾಗೆ. ಆ್ಯಂಡ್ ನೆಕ್ಸ್ಟ್ ಭಿನ್ನರಾಶಿಲಿ ಬರುತ್ತೆ, ಮತ್ತು ಇದು ಬಂದು irrational numbers, S square cube ಇದೆಲ್ಲ ಬರುತ್ತೆ, ಆ್ಯಂಡ್ ಪೈ ಬರುತ್ತೆ, ಆ್ಯಂಡ್ ಈ ಬಂದಿದೆ. ಬಟ್ ಇನ್ಫಿನಿಟಿ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಇನ್ಫಿನಿಟಿ ಈ ಒಂದು ರಿಯಲ್ ನಂಬರ್ಸಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಭಾಗಾಕಾರದ ಒಂದು ಆವೃತ ಗುಣ ಯಾವುದೇ ಒಂದು ಸಂಖ್ಯೆಗಳಲ್ಲೂ ಸಹ ಅನ್ವಯ ಆಗುವುದಿಲ್ಲ. ಒಂದು ವೇಳೆ ನಾವು ಆಲ್ರೆಡಿ ಹೇಳಿದಾಗೆ ಭಾಗಲಬ್ಧ ಸಂಖ್ಯೆಗೆ ಸೊನ್ನೆನ ಹೊರತುಪಡಿಸಿ ಅಂತ ಕೊಟ್ಟರೆ ಆ ಒಂದು ಕ್ವಶನ್ ನೋಡ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಮಿಕ್ಕಂತೆ ಯಾವುದೇ ಒಂದು ಸಂಖ್ಯೆಗೆ ಭಾಗಾಕಾರದ ಒಂದು ಆವೃತ ಗುಣ ಅಪ್ಲೈ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಸೊ ನಾವು ಇಷ್ಟು ನೋಡಿದ್ವಲ್ವಾ. ಈಗ ಒಂದು ನಿಮಗೆ ಕ್ಯಾಲ್ಕುಲೇಷನ್ ಕೊಡ್ತೀನಿ ಹೋಗ್ತೀನಿ. ಏನಂತ ಹೇಳಿದ್ರೆ ನ್ಯಾಚುರಲ್ ನಂಬರ್ಸ್ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಏನಿದೆಯೋ ಇಲ್ಲಿ ಬರ್ತಕ್ಕಂಥದ್ದು ಸಂಕಲನ ಮತ್ತು ಗುಣಾಕಾರ. ಆ್ಯಂಡ್ ನೆಕ್ಸ್ಟು ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್ಸ್ ಅಂತ ಹೇಳ್ತೀವಿ, ಪೂರ್ಣ ಸಂಖ್ಯೆ. ಸೊ ಇದರಲ್ಲೂ ಅಷ್ಟೇ ಬರ್ತಕ್ಕಂಥದ್ದು ಸಂಕಲನ ಮತ್ತು ಗುಣಾಕಾರ ಆವೃತ ಗುಣವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಝೆಡ್ ಅಥವಾ ಹೈ ಇಂಟೀಜರ್ಸ್ ಅಂತ ಹೇಳ್ತೀವಿ, ಅಂದರೆ ಪೂರ್ಣಾಂಕಗಳು ಅಂತ ಬರುತ್ತೆ. ಪೂರ್ಣಾಂಕಗಳಲ್ಲಿ ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ ಆ್ಯಂಡ್ ಗುಣಾಕಾರ ಬರುತ್ತೆ. ಅದಾದ ನಂತರ ಬರ್ತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ, ರಾಷನಲ್ ನಂಬರ್ಸ್ ಅಂತ ಹೇಳ್ತೀವಿ. ರಾಷನಲ್ ಇದರಲ್ಲಿ ಬರ್ತಕ್ಕಂಥದ್ದು ಅಷ್ಟೇ ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ, ಗುಣಾಕಾರ ಬರುತ್ತೆ. ಆ್ಯಂಡ್ ಭಾಗಾಕಾರ ಯಾವಾಗ ಅಂತ ಹೇಳಿದ್ರೆ a is not equals to 0 ಅಥವಾ ಸಾರಿ ಸೊನ್ನೆಯಿಂದ ಯಾವುದೇ ಒಂದು ಸಂಖ್ಯೆಯನ್ನು ಡಿವೈಡ್ ಮಾಡಿಲ್ಲ ಅಂತ ಒಂದು ಟೈಮಲ್ಲಿ ಮಾತ್ರ ಬರ್ತಕ್ಕಂಥದ್ದು. ಬಟ್ ಎಲ್ಲ ಟೈಮಲ್ಲೂ ಇದು ಸಹ ಅಪ್ಲೈ ಆಗೋದಿಲ್ಲ. ಸೊ ಓಕೆ, ಈ ರೀತಿ ನಾವು ನೋಡ್ತಾ ಹೋದಾಗೆ ಆ್ಯಂಡ್ ವಾಸ್ತವ ಸಂಖ್ಯೆಯಲ್ಲೂ ಅಷ್ಟೇ ಸಮ ಇದು ಬರುತ್ತೆ, ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ, ಗುಣಾಕಾರ ಬರುತ್ತೆ, ಭಾಗಾಕಾರ ಅಪ್ಲೈ ಆಗೋದಿಲ್ಲ.
ಓಕೆ, ಸೊ ಇಷ್ಟು ಬಂದು ಈ ಒಂದು ಆವೃತ ಗುಣದ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಪರಿವರ್ತನೀಯ ನಿಯಮ ಮತ್ತು ಸಹವರ್ತನೀಯ ನಿಯಮ ಅಂತ ಬರುತ್ತೆ. ಸೊ ಅದೊಂದು ಇದನ್ನು ಕಂಪ್ಲೀಟ್ ಮಾಡಿದ್ರೆ ಆಲ್ಮೋಸ್ಟ್ ಸಂಖ್ಯೆಗಳಲ್ಲಿ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಅದಾದ ನಂತರ ನಿಮ್ಗೆ ಬರುತ್ತೆ ಯಾವುದಾದ್ರು ಬಿಡಿಸ್ಥಾನ, ಹತ್ತಿರ ಸ್ಥಾನ, ಈ ರೀತಿ ಸಂಖ್ಯೆಗಳ ಸ್ಥಾನವನ್ನು ನೋಡ್ತಾ ಹೋಗೋದು. ಆ್ಯಂಡ್ ಮುಖ ಬೆಲೆ, ಸ್ಥಾನ ಬೆಲೆ ಬರುತ್ತೆ. ಅದಾದ ನಂತರ ದ್ವಿಮಾನ ಪದ್ಧತಿ, ಪಂಚಮಾನ ಪದ್ಧತಿ. ಸೊ ಈ ರೀತಿ ಮ್ಯಾಥ್ಸ್ ಮಾಡ್ತಾ ಹೋದ್ರೆ ತುಂಬಾ ಲೆಂತಿ ಹೇಳ್ಕೊಂಡು ಹೋಗ್ತಾನೆ ಇರುತ್ತೆ ಚಾಪ್ಟರ್ ವೈಸ್ಗಳಲ್ಲಿ. ಸೊ ಆಲ್ಮೋಸ್ಟ್ TET ಒಂದು ಡಿಸೆಂಬರ್ 7 ಅಂತ ಒಂದು ಎಂಡಿಂಗ್ ಪಾಯಿಂಟ್ ಡೇಟನ್ನು ಸಹ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಸಾಧ್ಯನೋ ಅಷ್ಟು ಸಹ ಕಂಪ್ಲೀಟ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. I hope ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಯೂಸ್ಫುಲ್ ಅನ್ಸರೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.